ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ.
ಗೋವಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಒಳಗಡೆ ಕರೀರಿ ಒಂದು ಮೇಲೆ ಬಿಟ್ಟು ಫ್ಯಾನ್ಗಳು ಸ್ವಲ್ಪ ಆಫ್ ಮಾಡಿ ಸರ್, ಎಲ್ಲ ದಯಮಾಡಿ ಫ್ಯಾನ್ಗಳು ಆಫ್ ಮಾಡಿ. ಎಲ್ಲಿದ್ದಾವೆ ಫ್ಯಾನ್ ಆಫ್ ಮಾಡಿ. ಆದ್ಮೇಲೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿ ಕರೆಕ್ಟಾಗಿ. ಎಲ್ಲ ಹೊರಗಡೆ ಇರ್ತಕ್ಕಂಥವರೆಲ್ಲ ಒಳಗಡೆ ಬನ್ನಿ ದಯಮಾಡಿ. ದೇವರಾಜ್, ಹೊರಗಡೆ ಇರ್ತ ಮೂರು ಜಿಲ್ಲೆಗಳಿಂದ ಹಲವಾರು ಸಂಘಟನೆಗಳ ಅನೇಕ ಮುಖಂಡರು ಈ ಸಭೆಯಲ್ಲಿ ಬಂದು ಭಾಗವಹಿಸಿದ್ದಾರೆ. ಈಗ ನಾವು ಏನಾದ್ರೂ ಸ್ವಾಗತ ಭಾಷಣ ಶುರು ಮಾಡಿದ್ರೆ ಒಂದು ಗಂಟೆಯಷ್ಟು ಸ್ವಾಗತ ಮಾಡುವಷ್ಟು ಹೆಸರುಗಳು ಈ ನಮ್ಮ ಈ ಸಮಾವೇಶದಲ್ಲಿದ್ದಾವೆ. ಹಾಗಾಗಿ ದಯಮಾಡಿ ನಾವು ನಮ್ಮ ಎಲ್ಲ ಎಲ್ಲ ವಿಶಾಲವಾದಂತಹ ಮನೋಭಾವ ಇಟ್ಕೊಂಡು ಏನು ಈ ಜಲಾಗ್ರಹ ಜಾಯಿಂಟ್ ಆಕ್ಷನ್ ಕಮಿಟಿಯಲ್ಲಿ ನಾವೆಲ್ಲ ಭಾಗಿಯಾಗಬೇಕು. ಈ ಹೋರಾಟಕ್ಕೆ ಇನ್ನು ಮುಂದೆ ನಾವು ಕೇವಲ ಬೆಂಬಲ ಕೊಟ್ಟರೆ ಸಾಕಾಗೋದಿಲ್ಲ, ಈ ಹೋರಾಟದ ಭಾಗಿದಾರರಾಗಬೇಕು, ಅವಿಭಾಜ್ಯ ಅಂಗ ಆಗ್ಬೇಕು, ಹೋರಾಟದ ಅಂಗ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೇನೋ ಒಂದು ಪ್ರಯತ್ನ ಮಾಡಿದ್ವಿ. ತಾವು ದಯಮಾಡಿ ಅದನ್ನ ವಿಶಾಲವಾಗಿ ವಿಶಾಲ ಹೃದಯದಿಂದ ಅರ್ಥ ಮಾಡ್ಕೊಳ್ತೀರಿ ಅಂತ ಬ- ಬಯಸ್ತಾ, ನಾವೆಲ್ಲರೂ ಇಲ್ಲಿ ಯಾರು ಮುಖ್ಯರು ಅಥವಾ ಯಾರು ಅಮುಖ್ಯರಲ್ಲ, ಯಾವುದೇ ಭಿನ್ನ ಭಿನ್ನಾಭಿಪ್ರಾಯ ಭೇದ ಭಾವ ಇಲ್ಲ. ಹಾಗಾಗಿ ನಾವೆಲ್ಲ ಸೇರಿ ಈ ಒಂದು ನೀರಾವರಿ ಏನು ನಮ್ಮ ಸಾಧನೆ ಇದೆ, ಆ ಸಾಧನೆಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕಾಗಿರ್ತಕ್ಕಂಥ ಅತ್ಯಂತ ಅನಿವಾರ್ಯತೆ ನಮ್ಮ ಕಣ್ಮುಂದೆ ಇದೆ. ಅಂತ ಸಂಕಷ್ಟದ ದಿನಗಳನ್ನ ಈ ಬಯಲುಸೀಮೆ ಅನುಭವಿಸ್ತಾ ಇದೆ. ಹಾಗಾಗಿ ಅದನ್ನ ತಾವೆಲ್ಲ ಬಹಳ ದೊಡ್ಡ ಮನಸ್ಸಿನಿಂದ ಅರ್ಥ ಮಾಡ್ಕೊಳ್ತೀರಿ. ಈ ಕಾರ್ಯಕ್ರಮವನ್ನ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ತಾವೆಲ್ಲ ಸಹಕಾರ ಕೊಡ್ತೀರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಇನ್ನು ಹಿಂದ್ಗಡೆ ಇರ್ತಕ್ಕಂಥವ್ರಿಗೆ ಮೇಲೆ ಜಾಗ ಇದೆ, ದಯಮಾಡಿ ಬಂದು ಮೇಲ್ಗಡೆ ಬೇಕಾದಷ್ಟು ಜಾಗ ಇದೆ, ಬೇಕಾದಷ್ಟು ಆಸನಗಳ ವ್ಯವಸ್ಥೆ ಇದೆ, ದಯಮಾಡಿ ಒಳಗಡೆ ಬನ್ನಿ. ಗೋಪಾಲಗೌಡರು ಬಂದ ತಕ್ಷಣ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡೋಣ.
ಹಲೋ.